Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಐತೀನಿ. ಇವತ್ತಿನ ವ್ಲಾಗ್ ಯಾವಾಗ ಶುರು ಮಾಡಿ ನಾನು ನಿಮ್ಮ ಗಾನ ವಿಜಯವನ್ನು ಲೈಕ್ ಮಾಡಿ, ವಿಡಿಯೋನ ಫುಲ್ ಮಾಡಿ, ಸ್ಕಿಪ್ ಮಾಡಲೇ. ಇವತ್ತು ಹನ್ನೆರಡುವರೆಗೆ ವ್ಲಾಗ್ ಶುರು ಮಾಡಿದ್ವಿ, ಹನ್ನೆರಡುವರೆಗೆ ತಿಂಡಿ ತಿಂದಿದ್ವಿ. ಯಾಕೆ ಹೇಳ್ತಿದ್ದೀರಾ?
ನೈಟ್ ಶಿಫ್ಟ್ ಆದರೆ ನನ್ನ ಜೊತೆನೇ ಇವಳು ಲೇಟಾಗಿ ತಿಂಡಿ ತಿನ್ನೋದು.
ಹಾಂ, ಮಕ್ಕಳೆಲ್ಲ ತಿಂದಿದ್ದಾರೆ, ಹಾಲು ಕುಡ್ದಿದ್ದಾರೆ. ಮಗ್ನೆ ಹಾಯ್ ಮಾಡೋ. ನಮ್ಮ ಖುಷಿಗೊಂಚೂರು ಹುಷಾರಿಲ್ಲ ಫ್ರೆಂಡ್ಸ್, ಕೆಮ್ಮಾಗ್ಬಿಟ್ಟಿದೆ ನೋಡಿ, ಕೆಳಗಡೆ ಕೆಮ್ತಾ ಇದೆ.
ಕೆಮ್ತಾ ಇದ್ದಾನೆ ಖುಷಿ. ಕೆಮ್ಮು
<laughs>
ಏನ?
ಏನೋ ಚಿಚ್ಚಿ ಇಲ್ಲ. ನೆನ್ನೆ ಮೊನ್ನೆ ಎಲ್ಲ ತಿಂದಿದ್ದೇನು? ಮೊಟ್ಟೆ ಇಲ್ಲ.
ಹ್ಞೂ ಏನು ಬೇಕು ನಿಂಗೆ? ಏನು ಬೇಕು? ಹಾಂ, ಚಿಚ್ಚಿ. ಹ್ಞೂ ಆಯಿತು, ಕೊಡಿಸ್ತೀವಿ ಬಿಡು.
ನಮ್ಮ ಖುಷಿಗೂ ರಾತ್ರಿ ನಿದ್ದೆನೇ ಕೊಟ್ಟಿಲ್ಲ ಫ್ರೆಂಡ್ಸ್. ನನಗಂತೂ ಖುಷಿ ತುಂಬಾನೇ ಒದ್ದಾಡ್ತಿರೋದು, ಉಸಿರಾಡೋಕ್ಕಾಗ್ತದೆ. ಅವಾಗಲೇ ನೋ ಬ್ಲಾಕ್ ನೋ ಬ್ಲಾಕ್ ಐತಲ್ಲ ಸಿರಪ್ಪು, ಅದು ಹಾಕ್ತೆ, ಹಂಗಾದ್ರೂ ಕಡಿಮೆನೇ ಆಗಲಿಲ್ಲ. ಆಮೇಲೆ ಜ್ವರದ್ದು ಹಾಕ್ತೆ, ಡೋಲೋ ಸಿರಪ್ ಹಾಕ್ತೆ, ಅದಕ್ಕೆ ಅದಕ್ಕೂ ಕಡಿಮೆನೇ ಆಗಲಿಲ್ಲ. ಹಂಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಏನೋ. ಇವತ್ತೊಂದಿನ ನೋಡ್ಬಿಟ್ಟು ನಾಳೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ ಸೊ ಹಾಗೆ ಮೀಶೋಯಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದಾರೆ, ಬನ್ನಿ ತೋರಿಸ್ತಾರಂತೆ.
ಒಂದು ಪಾರ್ಸಲ್ ಬಂದಿದೆ.
ಅವಳಿಗೆ ಇಷ್ಟವಾದ ಕಲರ್ ಬುಕ್ ಮಾಡ್ಕೊಂಡಿದ್ದಾರೆ.
ಅದೇ ಗೊತ್ತಾಯ್ತು
ಯಾವ ಕಲರ್ ಅದು? ಮೆರೂನ್.
ಅಲ್ಲ, ಅದೇನು ಗೊತ್ತು ಹಾ ಹಾ ಸುಂದರ ಆಡಂಗಾಡೋ.
ಅಲ್ಲೇ ಬರ್ದವ್ರಲ್ಲ ಮೇಲ್ಗಡೆ, ಓದ್ದೆ. ಅದೇ ತಾನೆ ಮೆರೂನ್ ಕಲರ್ ತಾನೆ?
ಮೆರೂನ್ ಕಲರ್ ಅಲ್ಲ ಅಲ್ಲ ಆಗಿದ್ರೆ
ಆಗಿದ್ರೆ ಇಲ್ಲ ಒಂಚೂರು ರೆಡ್ ಇರುತ್ತೆ, ಇಲ್ಲ ಮೆರೂನ್ ಇರುತ್ತೆ.
ನನ್ನ ಇಷ್ಟವಾದ ಕಲರ್ ಬ್ಲ್ಯಾಕು.
ಹ್ಞೂ ಬಂದ್ಬಿಡು ಬ್ಲ್ಯಾಕ್ ಅಂತ. ಯಾ ಎಲ್ಲ ನೋಡಿ ಗೈಸ್, ತುಟಿಗೆ ಹಾಕಿರೋ ಲಿಪ್ಸ್ಟಿಕ್ಕು ಮೆರೂನ್ ಕಲರೇ.
ಹಂಗೆ ಬ್ಲ್ಯಾಕ್ ಹಾಕೊಳಕ್ಕಾಗುತ್ತಾ ಲಿಪ್ಟಿಕಾ?
ಒಂಚೂರು ಮೆರೂನ್ ಯಾಕೆ ಹಾಕತ್ತೀಯ? ಕುಂಕುಮ ತಗೊಂಡ್ರೆ ಮೆರೂನ್ ತಗೋತಾಳೆ,
ನನಗೆ ಇಷ್ಟ ಮೆರೂನ್ ಕುಂಕುಮ.
ಆಮೇಲೆ ಸೀರೆ ತಗೊಂಡ್ರೆ ಮೆರೂನ್ ತಗೊಳಕ್ ಹೋಯ್ತಾಳೆ, ಡ್ರೆಸ್ ಡ್ರೆಸ್ ತಗೊಂಡ್ರೆ ಮೆರೂನ್ ತಗೊಳಕ್ ಹೋಯ್ತಾಳೆ.
ಇವು ಸದ್ಯ
ನೋಡಿ ಗೈಸ್, ಇದು ಪಕ್ಕಾ ಮೆರೂನ್ ಕಲರೇ,
ಮೆರೂನ್ ಕಲರ್ ಎಲ್ಲ ಬಂದಿರೋ ಸುಮ್ಮನೆ ಮುದ್ದು.
ಇಲ್ಲ ರೆಡ್ಡು ಚು ಏ ತಿಮ್ಮಿ ಮೆರೂನ್ ಕಲರ್ ಇದು.
ಇದು ಮೆರೂನ್ ಕಲರ್ ಅಂತ ಹೇಳ್ಬಿಡ್ಲಿ, ಯಾರು ಹೇಳ್ಬಿಡ್ಲಿ. ಇದು ಮೆರೂನ್ ಕಲರ್
ನಾನು ಹೇಳ್ತಾ ಇದ್ದೀನಲ್ಲ, ಯಾರಾದರೂ ಯಾಕೆ ಹೇಳಬೇಕು? ಅವಾಗ ಅದ್ರ ಮೇಲೆ ಬರ್ದವ್ರೆ ಮೆರೂನ್ ಅಂತ.
ಬರ್ಬಿಟ್ಟವ್ರು ಮೆರೂನ್ ಅಂತ. ಇದೇನು ಹಿಂಗೈತಲ್ಲ,
ಹೊಲ್ಸ್ಕೋಬೇಕಾ ಇಷ್ಟು ದೊಡ್ಡದು?
ಹಾಕೊಂಡು ತೋರಿಸ್ಲಾ? ಬೇಡ ಬೇಡ ಬೇಡ.
ಹ್ಞೂ ಹಾಕೊಂಬನ್ನಿ ನೋಡೋಣ. ನೆಕ್ಸ್ಟ್ ವೀಕ್ ಹಾಕತ್ರ ಹೋಗಿ ನೋಡಿರಂತೆ. ಏನದು ಪ್ಯಾಂಟಾ?
ಪ್ಯಾಂಟ್, ಪ್ಲಾಜೋ ಪ್ಯಾಂಟ್
ಹ್ಞೂ
ಹಾಕೊಳ್ಳ, ತೋರಿಸ್ಲಾ?
ಹ್ಞೂ ಹಾಕೊಂಬನ್ನಿ ನೋಡೋಣ ಹೆಂಗೆ ಕಾಣಿಸ್ತೀರ.
ಹ್ಞೂ
ನೋಡಿ ಗೈಸ್, ಹಾಕೊಂಬಂದಿದ್ದಾರೆ.
ನನಗೆ ತೊಗಲೆ ತೊಗಲೆ ಆಗ್ತೈತೆ, ಎಕ್ಸೆಲ್ಲು ತುಂಬ ತೊಗಲೆ ತೊಗಲೆ.
ತುಂಬ ತುಂಬ ದೊಡ್ಡದು. ಹ್ಞೂ ಎಲ್ ಸೈಜ್ ತಗೋಬೇಕಾಯ್ತು.
ಟೈಟಾಗಿ ಕುತ್ಕೋಬೇಕಾಯ್ತು ನಾನು. ಹ್ಞೂ
ಹಿಂದ್ಗಡೆ ಕಟ್ಟೋದೇನಿಲ್ವಾ?
ಇಲ್ಲ.
ಬಿಡು, ಬೇಸಿಗೆಗೆ ಚೆನ್ನಾಗೈತಿ. ಹ್ಞೂ ತೂಕ ಹಾಕ್ಬೇಕು ಎಷ್ಟು ಕೆ ಜಿ ಸಣ್ಣ ಆಗಿದೆಯಾ ಅಂತಂದ್ರೆ ತಾನೇ ನಿನ್ನ ಮನಸ್ಸಲ್ಲಿ ಅದೇ ಓಡ್ತಿರೋದು.
ಹ್ಞೂ ಎಷ್ಟು ದೊಗ್ಲಿ ದೊಗ್ಲಿ ಐತೈತಲ್ಲ
ಒಂದೊಂದು ಡ್ರೆಸ್ ಮೇಲೆ ಡಿಪೆಂಡ್ ಕಣೆ. ಅದೇ ಎಕ್ಸೆಲ್ಲು ಒಂದೊಂದು ಟೈಟ್ ಆಯ್ತವೆ. ಹಂಗಾರೆ ಹಳೆ ಎಕ್ಸೆಲ್ಗಳು ಎಲ್ಲ ಅವ ತಗೊಂಡು ಹಾಕೊಂಡು ನೋಡು,
ಐತೆ ಅದು.
ಆಗುತ್ತಾ? ಸರಿ, ಓಕೆ,
ಏನು ಹುಡುಕಕ್ಕೆ ಹೋಗಿದ್ದೀರಾ ಬೀರಲ್ಲಿ?
ಬನ್ನಿ ತೋರಿಸ್ತೀವಿ. ನಮ್ಮ ಮನೇಲಿ ತ್ರೀ ವಾಚಸ್ ಇದಾವೆ ಗೈಸ್, ಒಂದಕ್ಕೂ ಶೆಲ್ಲಿಲ್ಲ, ನಿಂತೋಗ್ಬಿಟ್ಟಿದೆ.
ಹ್ಞೂ
ದುಡ್ಡು
ಸೊ ಮನೇಲಿ ಟೈಮ್ ನಿಲ್ಬಾರ್ದು ಅಂತ ಹೇಳ್ತಾರಲ್ವಾ, ಅದರಿಂದ ನಮ್ಮ ನವಿದು,
ಹ್ಞೂ ಎರಡು ವಾಚ್ ಇದೆ, ಅದು ಫ್ರೆಂಡ್ಸೇ ಕೊಡ್ಸಿರೋದು ನನಗೆ.
ನಂದು, ನಮ್ಮ ನವಿದು, ಈ ಮೂರಕ್ಕೂ ಶೆಲ್ಲಿಲ್ಲ ಗೈಸ್, ನಿಂತೋಗ್ಬಿಟ್ಟಿದೆ.
ಹ್ಞೂ
ಅಂತ ಇನ್ನು ಇನ್ನೂ ಎರಡು ಇದ್ದಾವೆ ನಮ್ಮ ನವಿವು, ಇವು ಚೆನ್ನಾಗಿದ್ದಾವೆ,
ಕೊಡಿ ಕೊಡಿ. ಅಮ್ಮ
ಹ್ಞೂ
ಓಡ್ತಾ ಇದ್ದಾವೆ.
ಅಪ್ಪ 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 ಕೊಡಿ
ಇದು ಓಡ್ತಾ ಇದೆ. ಹಾಂ, ಈ ಮೂರಕ್ಕೂ ಶೆಲ್ಲಿಲ್ಲ, ಸುಮ್ಮನೆ
ಈ ಮೂರು ಬ್ರ್ಯಾಂಡೆಡು,
ಕೊಡಿ
ಅದಕ್ಕೆ ಹಾಕ್ಸ್ಕೊಂಬರೋಣ ಹೋಗಿ.
ಅವೆರಡು ಬ್ರ್ಯಾಂಡೆಡ್ ಅಲ್ಲ.
ಹ್ಞೂ ಬರ್ತೀರಾ ನೀವು? ಫಾಸ್ಟಾಗಿ
ಹಾಂ ಬರಲ್ಲ, ನೀವು ಹೋಗಿ.
ಕೊಡಿ.
ತಗೊಳ್ಳಿ ನೋಡಿ.
ಹ್ಞೂ
ಒಂದು ಹತ್ತು ಒಂದು
ಒಂದು ಹತ್ತು ಒಂದು
ಎಂಟು
ಎರಡು. ಹಾಂ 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 ನಿನ್ನ ಲೆಕ್ಕ ನೋಡಪ್ಪ, ನಿನ್ನ
ಹತ್ತು
ಸೊ ಹಂಗೆ ಒಂದು ಬ್ಯಾಗ್ ಬೇಕಂತೆ ನಮ್ಮ ನವಿಗೆ, ಬ್ಯಾಗ್ನ ತಗೊಂಬರೋಣ.
ಲೆಕ್ಕನ. ಹಾಂ
ಯಾವ ಥರ ಬ್ಯಾಗ್ ಬೇಕು?
ಇದು
ನ್ಯಾತ್ ತಗೊಂಡು ಹೋಗೋದು, ಇಟ್ಕೊಂಡು ಹೋಗೋದು?
ನಾ ತಗೊಂಡು ಹೋಗೋದು.
ಚೆನ್ನಾಗಿರಲ್ಲ ಅನ್ಸುತ್ತೆ ನ್ಯಾತ್ ತಗೊಂಡು ಹೋಗೋದು.
ಫೋಟೋ ತೆಗೆದು ಕಳಿಸಿ ನನಗೆ.
ಹಿಂಗೆ ಹಿಂಗೆ ಇಟ್ಕೊಂಡು ಹೋಗೋ ತಗೊಂಬ, ಅದು ಬೆಸ್ಟ್ ಅದು.
ಇಟ್ಕೊಂಡು ಹೋಗೋದು ಅಂದರೆ ಎಳ್ಕೊಂಡು ಹೋಗೋದು ಆಯ್ತು, ಅದಾಗಲ್ಲ.
ಅಲ್ಲ, ಹಿಂಗೆ ಇಟ್ಕೊಂಡು ಹೋಗ್ತಾರಲ್ಲ ನೋಡಿ ಗೈಸ್, ಯಾವುದಕ್ಕೂ ಬೇಡ ಅಂತಾಳೆ.
ಎಳ್ಕೊಂಡು ಹೋಗೋದು ತಗೊಬನ್ನಿ, ಇಲ್ಲಾಂದರೆ ನಾ ತಗೊಂಡು ಹೋಗೋದು ತಗೊಬನ್ನಿ.
ಒಂದು ಹತ್ತು ಒಂದು
ಎಳ್ಕೊಂಡು ಹೋಗೋತಾರಲ್ಲ ಮಾಮೂಲಿ, ಹಿಂಗೆ ಇಟ್ಕೊಂಡು ಹೋಗೋದೇ ಬರ್ತೀನಿ.
ಒಂದು ಒಂದು
ನನಗೆ ಅದು ಚೆನ್ನಾಗಿ ಅನಿಸ್ತು ಅಂದರೆ ಅದು ತಗೊಂಬರ್ತೀನಿ. ಓಕೆನಾ?
ಹ್ಞೂ ಆಯಿತು, ಡೀಲ್.
Deal.
ಬಾಯ್ ಬಾಯ್.
Okay, done.
ಹ್ಞೂ Done.
Okay, ಹ್ಞೂ
ಇಲ್ಲಿ ಹತ್ತು
ಓಹೋ,
ಹ್ಞೂ
ಜಾತ್ರೆ ವಾಚ್ಕೊಳ್ ಜಾತ್ರೆ.
ಬಾಯ್.
ಬಾಯ್.
ನೋಡಿ ಗೈಸ್, ಇವಳು ಒಂದು ಬ್ಯಾಗ್ ಕೇಳ್ತಾ ಇದ್ದಾಳೆ, ಅದು ನೇತಾಕೊಂಡು ಹೋಗೋ ಬ್ಯಾಗು, ಸ್ಕೂಲಿಗೆ ಹಾಕೊಂಡು ಹೋಗ್ತಾರೆ, ಅದನ್ನೇ ದೊಡ್ಡ ತಗೊಂಬನ್ನಿ ಅಂತ. ಅಕಸ್ಮಾತ್ ಎಷ್ಟೇ ದೊಡ್ಡ ತಗೊಂಬಂದ್ರು ನೇತಾಕೊಂಡು ಹೋಗೋ ಬ್ಯಾಗಲ್ಲಿ ನಂದು ನನ್ನ ಮಕ್ಕಳದು ಅಷ್ಟೇ ತಗೊಂಡು ಹೋಗೋಕೆ ಸಾಧ್ಯ ಆಗುತ್ತೆ. ಫುಲ್ಲು ಟೈಟಾಗಿ ತುಂಬಿಟ್ಟೆ.
ಬೇಡ
ಒಂದು ತ್ರೀ ಫೋರ್ ಡೇಸ್ ಆದರೂ ಹೋದ್ರು ಊರಿಗೆ, ನನಗೊಂದು ಮೂರು ಜೊತೆ ಟೀ ಶರ್ಟು, ಮೂರು ಪ್ಯಾಂಟು, ಬನೀನು, ಚಡ್ಡಿ ಅವೆಲ್ಲ ತಗೊಂಡು, ಆಮೇಲೆ ಟೀ ಶರ್ಟು, ನನ್ನ ಮಕ್ಕಳು ಬಟ್ಟೆ ಒಂದು ಅವಕ್ಕೆ ಜಾಸ್ತಿನೇ ತಗೋಬೇಕು, ಒಂದು ಐದೈದು ಆರಾರು ಜೊತೆ.
ಹ್ಞೂ
ಒಂದು ಮೂರು ನಾಲ್ಕು ದಿನ ಹೋಯ್ತೀವಿ, ಡಬಲ್ ಡಬಲೇ ತಗೋಬೇಕು ಒಂದು ದಿನಕ್ಕೆ ಎರಡು ಜೊತೆ. ನಮ್ಮ ಖುಷಿ ಗೊತ್ತಲ್ಲ ಹೆಂಗೆ ಏನು ಅಂತ. ನಮ್ಮ ದಿವನೇ ಜಾಸ್ತಿ. ಇನ್ನು ಇನ್ನು ನಮ್ಮ ನವಿ ಬಟ್ಟೆ ಇದನ್ನೆಲ್ಲ ನೇತಾಕೊಂಡು ಹೋಗೋ ಸ್ಕೂಲ್ಗೆ ಹೋಗೋ ನೇತಾಕೊಂಡು ಹೋಗೋ ಬ್ಯಾಗಲ್ಲಿ ತಗೊಂಡೋಗತ್ತ ಗೈಸ್. ನಮ್ಮ ನವಿಗೆ ಹೇಳ್ತಿದ್ದೀನಿ ಬೇಡ ಗೈಸ್, ಹಿಂಗೆ ಇಟ್ಕೊಂಡು ಹೋಗೋ ತಗೊಂಡೋಗೋಣ ಅಂತ. ಅವಳು ಒಪ್ಕೋದೇ ಇಲ್ಲ. ಅವಳದೊಂದು ಬ್ಯಾಗ್ ಐತೆ, ಅದಕ್ಕೆ ಹಾಕೊಂಡು ಹೋಗೋದಿತ್ತು, ಅಲ್ಲಿತ್ತು, ಬೇಡ ಅಂತಿದ್ದಾಳೆ.
ಆಯಿತು, ನಿಮ್ಮದು ತಗೊಬನ್ನಿ, ಏನೋ ಒಂದು ಮಾಡಿ, ಏನೋ ತಗೊಬನ್ನಿ.
ಹಿಂಗೆ ಹಿಂಗೆ ಇಟ್ಕೊಂಡು ಹೋಗೋ ಅಂತ ತಗೊಂತೀನಿ. ಓಕೆ, ದೊಡ್ಡ ತಗೊಂತೀನಿ, ಇಷ್ಟು ದೊಡ್ಡದು ಎಲ್ಲ ಒಂದರಲ್ಲೇ ತಗೊಂಡೋಗ್ಬೇಕು, ಎರಡೆರಡು ಬ್ಯಾಗ್ ತಗೊಂಡೋಗ್ಬಾರ್ದು. ಅವಾಗ ಮಕ್ಕಳನ್ನ ಎತ್ಕೊಂಡು ಒಂದು ಬ್ಯಾಗ್ ಇಟ್ಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಓಕೆ, ಬಾಯ್.
ಓಕೆ ಕಣ, ಬಾಯ್.
ಹಂಗೆ ಅಕೌಂಟಿಗೆ ಒಂದು ಎರಡು ಸಾವಿರ ಕಳಿಸು.
ಹ್ಞೂ ಅದ್ಯಾಕೆ ಬಂದ್ಬಿಡಿ.
ಒಂದೂವರೆ ಸಾವಿರ ಐತಲ್ಲ ಕಳಿಸು.
ಹ್ಞೂ ಅದ್ಯಾಕೆ ಬಂದ್ಬಿಡಿ.
ನಾನೇ ಕೊಟ್ಟಿರೋದು ಗೈಸ್, ಅದನ್ನೇ ಕಿತ್ಕೊಳ್ಳೋದು ನೋಡ್ತೀವಿ.
ಹ್ಞೂ ಎಂಥದ್ದು ಇಲ್ಲ ನಂದದು. ಆ ಅಂದರೆ ಈಗ ಖುಷಿ ದಿವನ್ ಕರ್ಕೊಂಡೋಗ್ತೀರಾ?
ಬಾಯ್. ಇಲ್ಲ, ಒಂದು ಚಡ್ಡಿ ಹಾಕಿಲ್ಲ ಅವನು.
ಬಾಯ್ ಮಾಡು ಅಪ್ಪಂಗೆ ದಿವಿ.
ದೊಡ್ಡ ದೊಡ್ಡ.
ನೀನು ಎಲ್ಗೋಯ್ತಿದ್ಯಾ ರಜಾ? ಬಾ ನೀನು, ಬಾರೇ ಚಿನ್ನಮ್ಮ, ನಿನ್ನ ಕರ್ಕೊಂಡೋಗಲ್ಲ ಬಾ. ಬೇಡ ಬಿಸಿಲು ಬಾ, ಬಿಸಿಲು ಮಗನೇ, ಬಿಸಿಲು ಮುದ ಬರ್ತಾವನೆ. ನೋಡಿ ಫ್ರೆಂಡ್ಸ್, ನಮ್ಮನೆಯವರು ಹುಡ್ಗಂಗೆ ಚಡ್ಡಿ ಹಾಕ್ತಲ್ಲ ಫ್ರೆಂಡ್ಸ್, ನನಗೆ ಹಾಕು ಅಂತ ತಗೋಬಾ, ತಗೋಣ ಹೋಗು, ನಿಮ್ಮ ಅಪ್ಪನ ಹತ್ರನೇ ಹಾಕ್ಸು, ತಗೋ ಹೋಗು.
ಏಯ್ ನವಿ, ಅಷ್ಟೇ ಆಮೇಲೆ ಹಾಕ್ಸ್ಬಾರ್ದು. ಸೊ ಬಾಯ್ ಜ್ಯೂಸ್ ಮಾಡು,
ಇಬ್ರು ಚಡ್ಡಿ ಹಾಕಿಲ್ಲ ಇವತ್ತು. ಆ ಏ ಹೋಗ್ರಿ, ಆಯ್ತಲ್ಲ ನಮ್ಗೆಲ್ಲಿ.
ಜ್ಯೂಸ್ ಮಾಡು ಬಾಯ್, ಪ್ಲೀಸ್ ರಿಕ್ವೆಸ್ಟ್.
ಪ್ಲೀಸು ಇಲ್ಲ, ಗೀಸು ಇಲ್ಲ, ರಿಕ್ವೆಸ್ಟ್ ಇಲ್ಲ.
ಹಾಂ ಏಯ್ ನವಿ, ಹಾಕು, ಯಾಕೆ ಪಪ್ಪಗೆ ಹಾಕಲ್ಲ ಅಂತ್ಯಾ? ಹೋಗು ಹೋಗು.
ನೋಡಿ ಫ್ರೆಂಡ್ಸ್,
ಏ ಅಮ್ಮನ ಹತ್ರ ಹಾಕು, ಅಮ್ಮ ಯಾವತ್ತು ಹಾಕ್ಬೇಕು? ಅಮ್ಮ ಕೆಲಸ ಮಾಡೋದು, ಅಪ್ಪ ಅಲ್ಲ.
ಒಂದಿನ ಹಾಕಿದ್ರೆ ಏನೂ ಆಗಲ್ಲ.
ಅಮ್ಮ ಹಾಕ್ಸ್ಕೊಂಬರೋ, ಓಡು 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 ಅಂತ ಅಮ್ಮ ತಗೊಡು, ಅಮ್ಮನ ಮೇಲೆ ಬೀಳು ಬೀಳು, ಅಮ್ಮನ ಮೇಲೆ ಹಾಕು. ಎಷ್ಟೊಂದು ಬಿಸಿಲು ಗೈಸ್, ನಿಮ್ಮ ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಹೋದರೆ ಅಂಗಡಿಗಳು ತೆಗ್ದಿರ್ತಾವ. ಶೆಲ್ಲಿಗೆ ವಾಚು ಇಲ್ಲ, ಬ್ಯಾಗು ಇಲ್ಲ, ಒಂದು ಅಂಗಡಿನೂ ತೆಗ್ದಿಲ್ಲ ಗೈಸ್. ಬೇಸಿಗೆ ಅಂತ ಮಧ್ಯಾಹ್ನ ತೆಗಿಯಲ್ಲ ಅನ್ಸುತ್ತೆ ಮೋಸ್ಟ್ಲಿ ಚಿಕ್ಕ ಪುಟ್ಟ ಅಂಗಡಿಗಳು. ನಮ್ಮ ಏರಿಯಾದಲ್ಲಿ ಇಲ್ಲ, ಬೇರೆ ಕಡೆ ಇರ್ತವೇನೋ ಗೊತ್ತಿಲ್ಲ. ಹೋದೆ ನೋಡ್ಕೊಂಡೆ ಬಂದೆ, ಸಾಕಾಗೋಯ್ತು ಬಿಸಿಲಲ್ಲಿ ಹೋಗ್ಬಿಡೋಯ್ತು. Better luck next time. ಈ ವಾಚ್ಗಳಿಗೆ ಅದೃಷ್ಟನೇ ಇಲ್ಲ ಅನ್ಸುತ್ತೆ, ಶೆಲ್ ಹಾಕ್ಸುತ್ತೆ. ನೋಡಿ ಗೈಸ್, ಸಂಜೆ ಆಗಿದೆ, ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಪಾಪುಗೆ ಹಾಲು ಕಾಯಿಸ್ಕೊಡು ಅಂತ ಹೇಳಿದ್ರು ನಮ್ಮ ನವಿ, ಕಾಯಿಸ್ಕೊಡ್ತಾ ಇದ್ದೀನಿ. ಖುಷಿ, ಹಾಲು ಬೇಕಾ ಮಗನೇ? ಹ್ಞೂನಾ? ಹಾಂ, ಒದೆ ಕೊಡ್ತೀನಿ ಈಗ ದಿವಂಗೀಗ. ಬಾಯ್ಲಿ ಖುಷಿ, ಬಾಯ್ಲಿ ಬಾರೋ ಇಲ್ಲಿ. ಹಾಲು ಬೇಡವಾ? ಬರಲ್ಲ ಅಂತ ಕಲ್ತಾಳಾಡಿಸ್ತಾ ಇದೆಯಾ? ಏಯ್, ನಾನು ತಟಸ ಆಡ್ತೀಯ ನಡ್ಕೊಂಬ ಅಂದರೆ. ಯಾಕೆ ಏನು ಬಿದ್ದರೆ? ಬಿಚ್ಚಿದ್ದೀನಲ್ಲ ಅದಕ್ಕೆ, ಕಿಟಕಿ ಡೋರ್ ಬಿಚ್ಚಿದೆ, ಅದಕ್ಕೆ ಒದೆ ಕೊಡ್ತೀನಿ ಅಂತ ಹಾಕ್ಬಿಟ್ಟು ಬಂದವನು. ಇಂಥ ನನ್ನ ಮಗ ಅಂತೀರ. ನೋಡಿ ಗೈಸ್, ಟೀ ಮಾಡ್ಕೊಂಡು ನಾನು ದಿವಾ ತೋರಿಸು ನಂದು ಅಂತ ಇದ್ದಾನೆ, ಅವನು ಹಾಲು ಕುಡಿತಾ ಇದ್ದಾನೆ. ಇಷ್ಟ ಆಗೈತಾ? ಚೆನ್ನಾಗೈತಾ? ಸೂಪರ್ ಅಲ್ಲ? ಚೆನ್ನಾಗೈತಾ ಚೆನ್ನಾಗಿಲ್ಲ ಅಷ್ಟು ಹೇಳು. ಸೂಪರಾ? Thank you. ಹೆಂಗೈತೆ ಮಗನೇ? ಹೆಮ್ಮೆ ಆಗೈತಾ? Wow, super. ಅಮ್ಮ ಮಾಡ್ಕೊಡೋ ಥರ ಇಲ್ವಾ? ಅಪ್ಪ ಅಮ್ಮ ಅಪ್ಪ ಸೂಪರಾಗಿ ಮಾಡುತ್ತಲ್ಲ ಯಾವಾಗಲೂ? ಅಮ್ಮ ಅಮ್ಮನೂ ಸೂಪರಾ? ಹೌದಾ?
ಏನು ಮಗನೇ?
ಹಾಲು
ಅಲ್ಲ ಗೈಸ್, ಇವನು ಮೂರು ವರ್ಷ ಆಗ್ಬೋದೈತೆ, ಇನ್ನೂ ಸರಿಯಾಗಿ ಮಾತಾಡಲ್ಲ ಇವನು. ಏನು?
ಹಾಲು
ಹಾಂ, ಹಾಲು ಪದಗಳು ಕಟ್ಟಕ್ಕೆ ಬರಲ್ಲ ಅವನಿಗೆ, ಹೊರಳ್ಸಕ್ಕೆ ಬರಲ್ಲ ನಾಲ್ಗೆಯಲ್ಲಿ, ಮನಸ್ಸಲ್ಲೇ ಮಾತಾಡ್ತಾನೆ. ಅದು ನಾವು ಅರ್ಥ ಮಾಡ್ಕೋಬೇಕು.
ಕಾಫಿ
ಕಾಪಿ ನೋಡಿ, ಮೀಸೆ ಎಲ್ಲ ಬಂದೈತೆ ಹಾಲ್ದು, ಒರ್ಸ್ಕೋ. ಬಟ್ಟೆಲ್ಲ ಒರ್ಸ್ಕೋತಾರ. ಇಲ್ಲೊಬ್ಬ ಬಂದ ಹಿಂದ್ಗಡೆಯಿಂದ,
ಹಾಲು ಚೆಲ್ಬೇಕು ಇವಾಗ, ಸರಿ ಕೊಡ್ತೀನಿ ನಿಂಗೆ.
ಕಿಟಕಿಯಿಂದ ಎಸ್ಬಿಡೋಣ ಅಂತ ಬಂದವನು.
ಫಸ್ಟ್ ಹಾಲು ಕುಡಿ, ಫಸ್ಟ್ ಹಾಲು ಕುಡಿ, ಫಸ್ಟ್ ಹಾಲು ಕುಡಿ.
ಇಲ್ಲಿ ಕಿಟಕಿ ತೆಗ್ದಿದ್ದೀನ, ಮೆತ್ತಗೆ ಬಂದವನೆ, ಕಿಟಕಿಯಿಂದ ಎಸ್ಬಿಡೋಣ ಅಂತ.
ಅಟೇಲ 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 ಅಟೇಲ
ಹ್ಞೂ, ಫಸ್ಟ್ ಹಾಲು ಕುಡಿಯೋ, ಅಮ್ಮ ಹೊಡೆದ್ಬಿಡ್ತಾಳೆ. ಆಯ್ತಲ್ವಾ? ಎಸೆಯಲ್ವಾ? ನಿಂಗೆ ಹೇಳಿದ್ ನಾವು ಎಸೆಯಲ್ಲ ಅಂತವಾ?
ಅಟೇಲ ಅಟೇಲ ಅಟೇಲ
ಎಸಿತಾನೆ ಎಸಿತಾನೆ ಎಸಿತಾನೆ.
ಹಾಲು ಚೆಲ್ಬೇಕು, ಅದೇ ತಿಂತೀರಾ?
ಡ್ಯೂಟಿಯಿಂದ ಇವಾಗ ಬಂದೆ ಗೈಸ್, ರಾತ್ರಿ ಆಗಿದೆ, ಊಟ ಮಾಡೋಣ ಅಂತ. ನಮ್ಮ ಖುಷಿ ಬೇಬಿಗೆ ಹುಷಾರಿಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕೆ ಕೆಮ್ಮಿಗೆ ಸಿರಪ್ ಹಾಕೋಣ ಅಂತ ಕೆಮ್ಮು ತಗೊಂಬಂದಿತ್ತು. ಕೆಮ್ಮು ಜಾಸ್ತಿ ಆಗಿದೆ, ಜ್ವರ ಸ್ವಲ್ಪ ಕಡಿಮೆ ಆಗಿದೆ. ನಮ್ಮ ದೇವಂಗೆ ಅದನ್ನೇ ಕೊಟ್ಟರೆ ಎಮ್ಮಿ ಇಲ್ಲ ಇದು ಅಂತ ಉಗಿದ್ಬಿಟ್ಟು ಹೋಯ್ತು ಅವನು.
ಅಲ್ಲೆಲ್ಲ ಹೋಗ್ದು
ಹಂಗೆ
ಹೆಂಗೆ ಮಗನೇ, ಎಮ್ಮಿ ಇಲ್ವಾ ಅದು? ಸೊ ನೋಡಿ, ನಮ್ಮ ನವಿ ಊಟ ಹಾಕೊಂಬಂದು ಕೊಡ್ತಾ ಇದ್ದಾರೆ ಮುದ್ದೆ ತಿನ್ನಿ ಅಂತ.
ಆಮಿಲ ಆಮಿಲ
ತಿನ್ನದಾ? ತಿನ್ನದಾಗ ಖುಷಿ?
ಟಾಟಿ
ಹಾಂ ಹ್ಞೂ ನೋಡು.
ಇಲ್ವಾ?
ನಾಲ್ಕಿ
ಹಾಂ
ಇಲ್ವಾ?
ನಾಲ್ಕಿ ಆಟಿ
ಅಪ್ಪಂಗೆ ಹೇಳಿ ಇಲ್ಲ ಅನ್ನು.
ಇಲ್ವಾ?
ನಾಲ್ಕಿ ಆಟಿ
ಅನ್ನ ತಿಂದಿಲ್ವ ಮಗನೇ ನೀನು? ಮುದ್ದೆ ತಿಂತೀಯಾ?
ಇಲ್ಲ, ಅವನು ಯಾಕೋ ತಿಂತಾನೆ ಸರಿಯಾಗಿ ಏನೋ.
ಸೊ ಬನ್ನಿ, ನೀವು ಯಾಕೆ ತಿಂತೀಯಲ್ಲ ಮುದ್ದೆ ಅಲ್ಲ ಅನ್ನ?
ನಂಗೆ ಹೊಟ್ಟೆ ತುಂಬ್ದಂಗೈತೆ.
ಯಾಕೆ ಬೆಳಗ್ಗೆ ಏನೋ ತಿಂದಿಲ್ಲ ಗಾಯ್ಸ್, ಮಧ್ಯಾಹ್ನ ನನ್ನ ಮೇಲೆ ಕೋಪಕ್ಕೆ ಹಂಗೆ ನನ್ನ ಜೊತೆ ಜಗಳ ಮಾಡ್ಕೊಂಡಿದ್ದಾರೆ ಇವತ್ತು, ಮುನ್ಸ್ಕೊಂಡಿದ್ದಾರೆ.
ಆಮಿ ದಿದಿ ದಿದಿ ಕೊಡಿ
ಯಾಕ್ರಿ ನೋಡಿ ಬೇಕಾರೆ. ಸೊ ನೋಡಿ ಅಲ್ಲಿ ಇರ್ತಾರೆ, ಬೇಕಾದ್ರೆ ಬೇಕಾದ್ರೆ ತಿನ್ಕೋ ಇಲ್ಲ ಹೋಗು ಅಂತ. ಸೊ ಬಂದರೆ ತಿನ್ನಿಸ್ತೀನಿ ನಾನು. ನನ್ನ ಕೈ ನನ್ನ ಕೈ ತುತ್ತೆ ಯಾವಾಗಲೂ ತಿನ್ನೋದು.
ಬೇಡ, ನಂಗೆ ತಿನ್ಸೋದು ಬೇಡ,
ನಾನು ತಿನ್ನಿಸ್ತಲೇ ಬಿಡ್ತೀನಿ ಗಾಯ್ಸ್, ತಿನ್ನಿಸೇ ತಿನ್ನಿಸ್ತೀನಿ.
ನಾನು ತಿನ್ನಲ್ಲ.
ಅದಕ್ಕೆ ಸ್ಮೈಲ್ ಕೊಡ್ತಾ ಇದ್ದಾರೆ. ಬನ್ನಿ ಬ್ಯಾಕ್ಗ್ರೌಂಡ್ ತಿನ್ನಿಸ್ತೀನಿ. ನೋಡಿ ಮಿಕ್ಚರೆಲ್ಲ ಹಾಕತಾ ಇದ್ದಾರೆ, ಹೆಂಗಿರು ತಿನ್ನಿಸ್ತಾನೆ ಇವನು, ಮಿಕ್ಚರಿಂದ ನಾರ ತಿನ್ನೋಣ. ಪ್ಲ್ಯಾನು ನಮ್ಮ ನವಿದು ಪ್ಲ್ಯಾನು. ಮಿಕ್ಚರ್ ಹಾಕೊಂಡು ಅಲ್ಲಿ ನೋಡಿ, ಅಲ್ಲಿ ಬೀಳಿಸ್ಬೇಕು, ಅಮ್ಮ ಹೊಡಿತಾಳೆ ನಿನಗೆ. ಮಾಡಿರೋದು ಒಂದು ಮುದ್ದೆ, ತರಕಾರಿ ಸಾರು ಮುದ್ದೆ, ಬಿಸಿ ಬಿಸಿ ಮುದ್ದೆ, ಸಾಕತ್ತಾಗೈತೆ, ತಿನ್ನೋಣ.
ಇಲ್ಲ ಮುಂದೆ
Thank you so much. ಯಾಕೆ ಹೇಳು?
ಏಕೆ
ಮುದ್ದೆ ಮಾಡಿರೋದು
ಓ ನೆನ್ನೆನೋ ಒಂದಿನ ಆಗಿಲ್ಲ ಅಂತ ಮಾಡೋದಕ್ಕೆ ಏನು ಡೈಲಿ ಮಾಡಲ್ಲ ಅನ್ನಂಗೆ thank you so much ಅನ್ನೋ.
ಡೈಲಿ. ಒಟ್ಟು ನಾನು ಒಂದಿನ ಮಾಡಿಲ್ಲ ನಿನ್ನೆ ಹಬ್ಬ, ಮೊನ್ನೆ ಹಬ್ಬದ ದಿನನೂ ಮಾಡಿಲ್ಲಪ್ಪ.
ಅದೇನೆ ಅದು ಚಿಕನ್ ಸಾರು ಮಾಡಿದ್ರೆ ಮಾಡಿದ್ವಿ, ಚಿಕನ್ ಫ್ರೈಗೆ ಏನು ಮುದ್ದೆ ಅಂದ್ಬಿಟ್ಟು ಮಾಡಿರಲಿಲ್ಲ ಅಷ್ಟೇ.
ಹ್ಞೂ ಫ್ರೈ ಮಾತ್ರ ಸಖತ್ತಾಗಿ ಮಾಡಿದೆ ಮುಂದೆ, thank you.
ಚಪಾತಿ ಏ ಬೇಡ ಹೋಗುದಿಂಟೆ ಆಯ್ತು
ಆಮೇಲೆ ಇನ್ನೊಂದು ಏನು ಮಾಡಿದ್ದಾಳೆ ಅಂದರೆ ಆಚೆ ಕಡೆನೇ ಇಟ್ಬಿಟ್ಟಿದ್ದಾಳೆ, ಅದು ಫುಲ್ಲು ಹೋಗ್ಬಿಟ್ಟಿದೆ.
ಆಳ್ಸೋಗ್ಬಿಟ್ಟಿದೆ ನೆನ್ನೆ ಗುರುವಾರ
ಎಷ್ಟು ಬೇಜಾರಾಯ್ತಲ್ಲ, ಚಿಕನ್ ಎಲ್ಲ ವೇಸ್ಟ್ ಆಯಿತು ಅಂತ.
ಒಂದೇ ಹೋಗಿ ತಿಂದೆ ಫ್ರೆಂಡ್ಸ್, ಅದೊಂಥರ ಹೊಟ್ಟೆಲ್ಲ ಮನಸ್ಕೊಂಡ್ಬಿಡ್ತು ನನಗೆ.
ಹ್ಞೂ ಬೇಸಿಗೆ ಟೈಮಲ್ಲಿ ಆಚೆ ಇಟ್ಟರೆ ಏನೂ ಇರಲ್ಲ, ಒಂಟೆ ಹೋಗ್ಬಿಡು.
ಎಷ್ಟು ತುಂಬ ಬೇಜಾರಾಯಿತು, ಪೀಸ್ ಎಲ್ಲ ತುಂಬ ಆಯಿತು
ಹ್ಞೂ
ಅದು.
ನನಗೆ ಅದು ಹಾಳಾಗಿದ್ದು ಬೇಜಾರಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದ ಹಾಳಾಗ್ಬಿಟ್ಟೈತಲ್ಲ.
ಹೌದು ಹಾಂ ಆಯ್ತಲ್ಲ, ಅದು
ಹ್ಞೂ ಸೊ ಬನ್ನಿ ಊಟ ಮಾಡೋಣ ಈಗ.
ಕಬಾಬ್ ಎತ್ತಿಕ್ಕಿದ್ದೀನಿ, ಅದನ್ನು ಅಲ್ಲೇ ಮಡಗಿದ್ದೀನಿ, ನಂಗೆ ಅದೇ ಬೇಜಾರಾಗಿದೆ.
ಹ್ಞೂ
ಆಮೇಲೆ ನಾನು ನೋಡಲಿಲ್ಲ, ನಿನ್ನೆ ಗುರುವಾರ ಆಗಿರೋದ್ರಿಂದ ಮತ್ತೆ ಎತ್ತಿಟ್ಬಿಟ್ಟೆ. ಬಿಸಿ ಮಾಡಿಬಿಟ್ಟು ಎತ್ತಿಕ್ಬೇಕಾಯ್ತು, ನಾನು ಹಂಗೆ ಎತ್ತಿಕ್ಬಿಟ್ಟೆ. ಬೆಳಿಗ್ಗೆ ನೋಡಲಿಲ್ಲ ನಾನು, ಅಯ್ಯೋ ಅಂದ್ಕೊಂಡು ಎತ್ತಿಕ್ಬಿಟ್ಟೆ. ಏನೋ ಗ್ಯಾಂಗಲ್ ಮಕ್ಳು ಎದ್ದೇಳ್ತಾರೆ ಬೇಕು ಬೇಕು ಅಂದ್ಬಿಟ್ಟು. ಅದು ನೋಡಿದ್ರೆ ಮತ್ತೆ ತೆಗ್ದು ನೋಡ ಅರ್ಜ
ಫ್ರಿಡ್ಜಲ್ಲಿ ಇಟ್ಟರು ಹಾಳಾಗೈತೆ. ಅಂದರೆ ಒಂದಿನ ಆಚೆ ಏನೋ ಇತ್ತಲ್ಲ. ಏನು ಮಗನೇ ಹಾವು ಎಲ್ಲೈತೆ? ಹಾವು ಹ್ಞೂ ಅಲ್ಲಿ ಎಲ್ಲೈತೆ?
ಪಲ್ಲಿನ ಅವಂತ ಅಲ್ಲಿ ಅಲ್ಲಿ ಗೊತ್ತಿಲ್ಲ ಎಲ್ಲೈತೆ.
ಓಡಾಡ್ತಿರುತ್ತೆ ಗೈಸ್, ಒಂದು ಅಲ್ಲಿ ಇದೆ ನಮ್ಮ ಮನೇಲಿ, ಹೆಂಗಾರ ಮಾಡಿ ಓಡಿಸ್ಬೇಕು.
ಇಲ್ಲ ಈಗ ಇಲ್ಲ ಇಲ್ಲ ಇಲ್ಲ
ಅದಕ್ಕೊಂದು ಸ್ಪ್ರೇ ಬರುತ್ತೆ, ಅದೇನೋ ಎಲ್ಲೂ ಇಲ್ಲ ಮಗನೇ, ಎದುರಿಸ್ತಾ ಇದ್ದಾಳೆ. ಸೊ ಅದಕ್ಕೊಂದು ಸ್ಪ್ರೇ ಬರುತ್ತೆ, ನಮ್ಮ ಸಬ್ಸ್ಕ್ರೈಬರ್ ಹೇಳಿದರು, ತಂದು ಹಚ್ಚಬೇಕು.
ಹೌದಾ
ಹ್ಞೂ ಸೊ ಬನ್ನಿ ಊಟ ಮಾಡೋಣ, ಊಟ ಕಾಯಿಸ್ಬಾರ್ದು.
ಖುಷಿ? ಏಯ್ ಏಯ್ ಹೇಳು, ಏಯನ್ನು ಹೇಳು ಮಗ್ನೆ. ಏಯ್
ನಮ್ಮ ದಿವ ಇದನ್ನಲ್ಲ ತರಲೆ ನನ್ನ ಮಗ, ಇದನ್ನ ತಂದು ತಟ್ಟಳಿಸಿದಕ್ಕೆ ನೋಡ್ತಾನೆ ಕಿತ್ಕೊಂಡೆ.
ಬೇಡ ನನಗೆ,
ನಾವು ಬಿಡ್ತೀವ ಗೈಸ್, ಮಗ ಎಲ್ಲ ಹಂಗಂದ್ರೆ ಮುಂದೆ ಬಿಡುತ್ತೆ ಮುಂದೆ ಬಿಡುತ್ತೆ.
ಬೇಡ ಹೋಗ್ಬೋದು ಪ್ಲೀಸ್.
ನನ್ನ ಶಪಥ ಅಂದ್ರೆ ತಿನ್ನೋದಿಲ್ಲ ಗೈಸ್ ಅವಳು, ಚೂರೇ ಚೂರು ಕೇಳ್ತಾಳೆ.
ಅಷ್ಟು ಅಪ್ಪ ಇಲ್ಲ ನಂಗೆ ಗಡ್ಲು ಮಿಕ್ಚರೆಲ್ಲ ಕೆಳಗಡೆ ಬೀಳಿಸ್ತಾ.
ಹ್ಞೂ
ಒಂದು ಚಡ್ಡಿ ಹಾಕೋನು ಹಾಕಿಲ್ಲವಲ್ಲ ನಂಗೆ ಕಾಣ್ತೈತಲ್ವಾ? ಎಂಬುದು ನಾನು ತಿನ್ನೋಣ ಅಷ್ಟಪ್ಪ
ಏ ಇಡಿ ಇಡಿ ಸ್ವಲ್ಪನೇ ಇರೋದು. ಫೇಸ್ ತೋರ್ಸು, ಫೇಸ್. ಏ ನುಂಗು
ಆಗಲ್ಲ.
ಮಿಕ್ಚರ್ ಕೊಡ್ತೀನಿ ತಗ. ಅಲ್ಲಿ ನೋಡಿ ಗಾಯ್ಸ್, ಅಕ್ಕನ್ ತಿಂತಾವಳೆ. ನಂಗೆ ನಿವೇದಿತ ನೆನಪಾಯ್ತವಳೆ. ಅವಳು ಒಂದು ಮುದ್ದೆ ಮಾಡ್ಬಿಟ್ಟು ತಿಂತಾ ಇದ್ದಾಳೆ ಹಿಂಗೆ. ತೋರ್ಸು ಮಖ ತೋರ್ಸು.
ಏ ಹೋಗ್ ಮುದು. ಹ್ಞೂ
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತಾಯಿದ್ವಿ. ನಮ್ಮ ನವಿ ನಮಗೂ ಜಗಳಗಳು ಅವಾಗವಾಗ ಆಯ್ತಾ ಇರುತ್ತೆ, ಅವಾಗವಾಗ ಕಾಂಪ್ರೂ ಆಯ್ತಾ ಇರ್ತವೆ, ಇದೆಲ್ಲ ಕಾಮನು.
ಏಯ್ ಬಾಯ್ ಬಾಯ್ ಮಾಡ್ಬಾ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಬಾಯ್ ಬಾಯ್.